ಆಗಿದ್ದರೂ ಅವರು ನಿಮ್ಮನ್ನು ದ್ವೇಷಿಸುತ್ತಿದ್ದರೆ ಅಥವಾ ನಿಮ್ಮ ಅವರ ನಡುವೆ ಯಾವುದೇ ರೀತಿಯ ಮನಸ್ತಾಪಗಳು ಉಂಟಾದಾಗ ಅವರು ನಿಮ್ಮಿಂದ ದೂರಾಗಲು ಬಯಸಿ ನಿಮ್ಮನ್ನು ನಿರ್ಲಕ್ಷಿಸುತ್ತಾರೆ. ಆದರೂ ನೀವು ಅವರಿಂದ ದೂರ ಇರಲಾಗದೆ ನೊಂದಿದ್ದರೆ ನೀವು ಈ ಒಂದು ತಂತ್ರ ಪ್ರಯೋಗವನ್ನು ಮಾಡುವುದರಿಂದ ಅವರನ್ನು ಮರಳಿ ಪಡೆಯಬಹುದಾಗಿದೆ. ಹಾಗಾದರೆ ಈ ತಂತ್ರವನ್ನು ಯಾವ ರೀತಿಯಾಗಿ ಮಾಡಬೇಕು ಎಂಬುದನ್ನು ತಿಳಿಯೋಣ. ಈ ಒಂದು ಶಕ್ತಿಶಾಲಿಯಾದ ತಂತ್ರದ ಪ್ರಯೋಗವನ್ನು ಮಾಡಲು ಒಂದು ಬಿಳಿ ಹಾಳೆಯನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಅದರಲ್ಲಿ ಈ ರೀತಿಯಾಗಿ ಬರೆದು ಮಧ್ಯಭಾಗದಲ್ಲಿ ನಿಮ್ಮ ಹೆಸರನ್ನು ಬರೆಯಬೇಕು. ಇದರ ಸುತ್ತ ನೀವು ಇಷ್ಟಪಟ್ಟ ಸ್ತ್ರೀ ಹೆಸರನ್ನು ಬರೆದುಕೊಳ್ಳಬೇಕು. ನಂತರ ನಾವು ತಿಳಿಸುವ ಈ ಒಂದು ಶಕ್ತಿಶಾಲಿಯಾದ ಮಂತ್ರವನ್ನು ನೀವು ನೂರ ಎಂಟು ಬಾರಿ ಪಠಿಸಬೇಕು. ಶಕ್ತಿಶಾಲಿಯಾದ ಮಂತ್ರ ಹೇಗಿದೆ? ಓಂ ಯಾತುದಾನ ಕುಲೋದ್ಭವಾಯ ನಮಃ. ಓಂ ಯಾತುದಾನ ಕುಲೋದ್ಭವಾಯ ನಮಃ. ಈ ಒಂದು ಶಕ್ತಿಶಾಲಿಯಾದ ಮಂತ್ರವನ್ನು ನೀವು ನೂರ ಎಂಟು ಬಾರಿ ಪಠಿಸಿದ ನಂತರ ಈ ಹಾಳೆಯನ್ನು ಮಡಚಿ ಮೂರು ಬಾರಿ ಉಫ್ ಎಂದು ಹುರುಬಿ ಮನೆಯ ಹೊರಗಡೆ ಇದನ್ನು ತೆಗೆದುಕೊಂಡು ಹೋಗಿ ಸುಟ್ಟು ಹಾಕಿಬಿಡಿ. ಸುಟ್ಟು ಹಾಕಿದ ನಂತರ ನೀವು ಅವರನ್ನು ಪದೇ ಪದೇ ನೆನೆಯುತ್ತಾ ಇರಬೇಕು. ಅವರ ಮುಂದೆ ಓಡಾಡುತ್ತಾ ಇದ್ದರೆ ಅವರಿಗೆ ನೀವು ಆಕರ್ಷಣೆಯಾಗುತ್ತೀರಿ. ಆಗ ಅವರು ನೀವು ಹೇಳಿದಂತೆ ಕೇಳುವ ಹಾಗೆ ಆಗುತ್ತಾರೆ. ಅವರು ನಿಮ್ಮನ್ನು ಒಪ್ಪಿಕೊಂಡು ನಿಮ್ಮೊಂದಿಗೆ ಇರಲು ಬಯಸುತ್ತಾರೆ. ನೀವು ಈ ತಂತ್ರ ಪ್ರಯೋಗವನ್ನು ಒಳ್ಳೆಯ ಉದ್ದೇಶದಿಂದ ಮಾಡಿದಾಗ ಮಾತ್ರ ಇದರ ಫಲವನ್ನು ಅನುಭವಿಸಬಹುದು. ಕೆಟ್ಟ ಉದ್ದೇಶದಿಂದ ಇದನ್ನು ಪ್ರಯೋಗ ಮಾಡಿದರೆ ಇದರಿಂದ ಯಾವುದೇ ರೀತಿಯ ಶುಭ ಫಲಗಳು ಉಂಟಾಗುವುದಿಲ್ಲ. ನೀವು ಯಾವುದೇ ರೀತಿಯ ತಂತ್ರ ಪ್ರಯೋಗಗಳನ್ನು ಮಾಡುವ ಮುನ್ನ ಒಮ್ಮೆ ನಮ್ಮ ಗುರೂಜಿಯವರ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳಬಹುದು. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಗುಪ್ತ ಘೋರ ಸಮಸ್ಯೆಗಳಿದ್ದರೂ ಕೂಡಲೇ ಡಿಸ್ಪ್ಲೇ ಮೇಲೆ ಕಾಣುವ ನಂಬರ್ಗೆ ಕರೆ ಮಾಡಿ. ನಮ್ಮ ಗುರೂಜಿಯವರು ನಿಮ್ಮ ಸಮಸ್ಯೆಗಳಿಗೆ ಶೀಘ್ರ ಮತ್ತು ಶಾಶ್ವತವಾದ ಪರಿಹಾರವನ್ನು ತಿಳಿಸಿಕೊಡುತ್ತಾರೆ. ಧನ್ಯವಾದಗಳು.